ನಮಸ್ತೆ ಬಂಧುಗಳೇ, ಕೃಷಿ ಇಲಾಖೆಯ ಸಹಾಯಧನದ ಮೇರೆಗೆ ರೈತರು ಹಸು ಅಥವಾ ಎಮ್ಮೆಗಳನ್ನು ಕೊಳ್ಳಲು ಬೆಳಗೆರೆ ಪಂಚಾಯಿತಿಯ ಹೈನುಗಾರಿಕೆ ಮಾಡುವ ಕೆಲ ರೈತರು ತಂಡವಾಗಿ ಚಳ್ಳಕೆರೆಯಲ್ಲಿ ಪ್ರಜ್ವಲ್ ಬಸ್ ಹತ್ತಿ ರಾಜಧಾನಿಯ ಮೆಜೆಸ್ಟಿಕ್ನಲ್ಲಿ ಇಳಿದು ರೈಲ್ವೆ ನಿಲ್ದಾಣದಲ್ಲಿ ತಮಿಳುನಾಡಿನ ಈರೋಡ್ ಜಂಕ್ಷನ್ಗೆ ತೆರಳುವ ರೈಲು ಹತ್ತಿ ರಾತ್ರಿಯಲ್ಲಿ ರೈಲಿನಲ್ಲಿ ಉತ್ತಮ ಪ್ರಯಾಣ ಮಾಡಿ ಬೆಳಕು ಹರಿಯುವುದರೊಳಗೆ ಪ್ರಸಿದ್ಧ ಸಂತೆ ನಡೆಯುವ ನಿಗದಿಪಡಿಸಿದ್ದ ತಮಿಳುನಾಡಿನ ಈರೋಡ್ ನಗರದಲ್ಲಿ ಇರುವ ರೈಲು ಇಳಿದು ಎರಡು ಬಸ್ಸು ಬದಲಾಯಿಸಿ ಇಪ್ಪತ್ತು ನಿಮಿಷದ ಪ್ರಯಾಣದ ನಂತರ ನಲವ ನಾಲ್ಕು ಇಪ್ಪತ್ತಕ್ಕೆ ಕಳೆಗಟ್ಟುತ್ತಿದ್ದ ಸಂತೆ ಸೇರಿಕೊಂಡೆವು. ಎಮ್ಮೆ ತೆಗೆದುಕೊಳ್ಳಬೇಕು ಎಂದುಕೊಂಡಿದ್ದ ಹಲವರು ಅಲ್ಲಿನ ಬೃಹತ್ ಗಾತ್ರದ ಎಣ್ಣೆ ಹಚ್ಚಿ ನಿಲ್ಲಿಸಿದ್ದ ಎಮ್ಮೆಗಳನ್ನು ಅದರ ದುಬಾರಿ ಬೆಲೆಯನ್ನು ನೋಡಿ ತಟಸ್ಥರಾಗಿದ್ದೆವು. ಖಾಲಿ ಕೈಯಲ್ಲಿ ಹೋಗೋದು ಬೇಡ ಎಂದು ಒಂದೊಂದು ಹಸು ಕೊಂಡ್ಕೊಂಡು ಅವರವರ ಗ್ರಾಮದ ಹಸುಗಳ ಲಾರಿಯಲ್ಲಿ ಹತ್ತಿಸ್ಕೊಂಡು ಈರೋಡ್ನ ದನದ ಸಂತೆ ಒಡೆಯೋ ಹೊತ್ತಿಗೆ ನಮ್ಮ ರಾಜ್ಯದ ದಾರಿಯನ್ನು ಹಿಡಿದಿದ್ವು. ದೊಡ್ಡ ದನದ ಜಾತ್ರೆಯಲ್ಲೊಂದಾದ ತಮಿಳುನಾಡಿನ ಪ್ರಸಿದ್ಧ ಈರೋಡ್ ದನದ ಜಾತ್ರೆಯಲ್ಲಿ ವಿಶೇಷವೆನಿಸಿದ್ದು ಈ ದನದ ಸಂತೆಯ ಸುತ್ತ ಸೇರುವ ವರ್ತಕರು, ಮಾರಾಟಗಾರರು, ಹಸು ಅಥವಾ ಎಮ್ಮೆಗಳನ್ನು ಕೊಂಡುಕೊಳ್ಳುವವರು, ಇವರ ನಡುವೆ ವ್ಯವಹರಿಸುವ ದಲ್ಲಾಳಿಗಳು, ಗೂಡಂಗಡಿಯ ಟೀ ಕಾಫಿ ಬೋಂಡಾ ಬಜ್ಜಿ ವ್ಯಾಪಾರಿಗಳು, ಸಂತೆಯಲ್ಲಿ ಇಡ್ಲಿ ದೋಸೆ ಮೊಟ್ಟೆ ಅಥವಾ ಮಾಂಸಾಹಾರದ ವಿಶೇಷ ತಮಿಳುನಾಡಿನ ತಿನಿಸುಗಳನ್ನು ಇಟ್ಟಿರುವ ಟೆಂಟ್ ಹೋಟೆಲ್ಗಳು, ಕೊಂಬು ಎರೆಯುವವರು, ಹಲವು ರಾಜ್ಯಗಳಿಂದ ಬೇರೆ ಬೇರೆ ಭಾಗದಿಂದ ಬಂದಂಥ ವರ್ತಕರು, ಹೀಗೆ ಬೆಳಕರಿಯುವುದರೊಳಗೆ ಶುರುವಾಗುವ ದನದ ಸಂತೆ ಬಿಸಿಲು ನೆತ್ತಿಗೇರುವ ಮೊದಲೇ ಒಡೆದು ಅಲ್ಲಿದ್ದ ಅಸಂಖ್ಯ ವಾಹನಗಳು, ಜನ ಜಾನುವಾರುಗಳು ಬರಿದಾಗಿ ಬಟಾ ಬಯಲಾಗಿ ಖಾಲಿಯಾಗುತ್ತದೆ. ನಾವು ಉಳಿದವರು ಹುಡುಗರು ಹಸುಗಳನ್ನು ತುಂಬಿದ ಲಾರಿಯಲ್ಲಿ ಹಸುಗಳೊಂದಿಗೆ ಬಿಸಿಲ ಜಳ ಕಡಿಮೆಯಾಗಿ ಸಂಜೆಯೊಳಗೆ ತಮಿಳುನಾಡಿನ ಹಲವು ನಗರಗಳನ್ನು ದಾಟಿ ಕಾಡುಗಳ್ಳ ವೀರಪ್ಪನ್ ತಂಗುತ್ತಿದ್ದ ವಾಸಿಸುತ್ತಿದ್ದ ದುರ್ಗಮ ಸತ್ಯಮಂಗಲ ಫಾರೆಸ್ಟ್ ಘಾಟಿ ದಾಟಿ ಅಲ್ಲಿಂದ ಬನ್ನೇರುಘಟ್ಟ ಉದ್ಯಾನವನದ ಮೂಲಕ ಕರ್ನಾಟಕದ ಮೈಸೂರು ಪ್ರಾಂತ್ಯದ ರಸ್ತೆಯ ಹಾದು ಬೆಳಕರಿಯುವುದಕ್ಕೂ ಮುನ್ನ ಊರು ತಲುಪಿದೆವು. ರಾತ್ರಿ ಪ್ರಯಾಣದ ಸುಖವನ್ನು ಅನುಭವಿಸಿ ಊರಿನಲ್ಲಿ ದನಗಳೊಂದಿಗೆ ಇಳಿಯುತ್ತಿದ್ದಂತೆಯೇ ರೈತರು ದನಗಳೊಂದಿಗೆ ದನದ ದೊಡ್ಡಿ ಬಾಗಿಲು ತೆಗೆದಾಗ ದನಗಳು ಕಿತ್ತು ಓಡುವಂತೆ ತಮ್ಮ ಹಸುಗಳೊಂದಿಗೆ ಊರಿಗೆ ತೆರಳಿದರು. ಅಥವಾ ರೈಲ್ವೆ ಟ್ರ್ಯಾಕ್ನಲ್ಲಿ ನಿಂತಿದ್ದ ಗೇಟ್ ತೆಗೆಯುತ್ತಿದ್ದಂತೆ ವಾಹನಗಳು ನುಗ್ಗುವಂತೆ ಮನೆ ಸೇರಿದರು ಎನ್ನಬಹುದು. ಅಲ್ಲಿಯೇ ಒಂಟಿಯಾಗಿ ಉಳಿದ ಲಾರಿ ಮತ್ತು ಲಾರಿ ಚಾಲಕರು ತಮಿಳುನಾಡಿನಿಂದ ಹಸುಗಳನ್ನು ಮತ್ತು ನಮ್ಮನ್ನು ಹೊತ್ತು ತಂದವರು ಅಲ್ಲಿಂದ ಕರ್ಕೊಂಬಂದವ್ರನ್ನ ಬಿಟ್ಟು ಹೇಗೆ ಹೋಗ್ತಾರೆ ನೋಡ್ರಿ ಹೇಳ್ದ ಕೇಳ್ದಲೆ ಎಂದು ತಮಿಳಿನಲ್ಲಿ ಬೈದುಕೊಳ್ಳುತ್ತಿದ್ದು ಕೇಳಿಸಿತು. ಇಂತಹ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಬೇಕಾದರೆ ನಮ್ಮ Veadhavathi Waves ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿಯ ಸುದ್ದಿಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಬೆಂಬಲ ನೀಡಿ ಎಂದು ಹೇಳುತ್ತಾ ವಂದನೆಗಳು. ಆಯ್ತು ತಡಿ, ಇನ್ನೊಂದು ಮೂರು ಅದಾವ ಈ ಕಡೆ.
ದಬಾಸ್.
ಯಾವ ಸೆವೆನ್ ಬಂದಿರೋದು?
ಬಿಸಿಲಿಗೆ ಯಾವ್ದೋ ಸ್ಯಾವನಿ.
ಓ, ಆ ಕಡೆ ಈ ಕಡೆ ನಿಂತ್ಕೊಂತವೆ, ಬ್ಯಾಲೆನ್ಸ್ ಐತೆ. ಇವು ಗ್ರಿಪ್ ಇಲ್ಲ, ಅದು ಹಂಗೆ ಹೊಲ್ದಂಗೆ ಆಗುತ್ತಲ್ಲ, ಉಳ್ಕೊಂಬಿಡ್ತದೆ. ಆ ತಿರುಗು ಉಳ್ಕೊಂಬತ್ ಕಣಪ್ಪ, ಆ ತಿರುಗು ಇನ್ನೊಂದ್ಸತಿ ಉಳ್ಕೊಂಡು ಉಳ್ಕೊಂಬತ್ತು ಅಂದ್ರೆ ಉಳ್ಕೊಂಡ್ರೆ ಏನೂ ಆಗಲ್ಲ. ಆ ಗೋಮಾಳ ಗಿಮಾಳ ಹಾಕಿದ್ದು ಗೂಗರ್ಕೊಂಬದು ಕುತ್ತಿಗೆ ಸಿಕ್ಕೊಂಡ್ ಮಾಡ್ರೆ ಕಷ್ಟ. ಸತ್ಯಮಂಗಳಂ ಫಾರೆಸ್ಟ್. ಕೋತಿ ಬರೋದು ಹೆಂಗೈತಪ್ಪ ತಣ್ಣಗೆ.
ಏ ಸರಿಯಾಗಿದೆ.
ವೀರಪ್ಪನ ಕಾಡು ನೋಡ್ದಂಗಾತು. ಜಿಪ್ಪಿ ನಿಂತ್ಕಂತ ಈಗ.
ಮೈಸೂರು ನೂರ ಎಂಟು, ಮೈಸೂರು ನೂರ ಎಂಟು.
ಹಾ, ಊರ
ಹ್ಞೂ ಮೈಸೂರು.
ಮೈಸೂರು.
ಹ್ಞೂ ಮೈಸೂರು ಮೇಲೆ ಹೋಗ್ಬೇಕಂದಲ್ಲಪ್ಪ.
ಇವೆಲ್ಲ ಊಟಿ ರೋಟೆ ಕಣಪ್ಪ ಇದೆಲ್ಲ.
ಅದೇ ಮತ್ತೆ.
ಇವೆಲ್ಲ ಬೆಟ್ಟಗಳವೆ. ಹುಣಸೂರ್ಗೆ ಹೋಗ್ಬಿಟ್ಟು ಮೈಸೂರು, ಹುಣಸೂರು, ಹುಣಸೂರಿಂದ ದಾಟಿ ಈ ಇದು ಈಗ ಬೆಟ್ಟ ಐತಲ್ಲ, ಇದನ್ನ ಕೇಳಕ್ಕೆ ಇಳಿದು ಹೋದರೆ ಅಲ್ಲೇ ಹುಣಸೂರು.
ಹ್ಞೂ ಹ್ಞೂ ಹ್ಞೂ
ನೋಡಿ ಕಾಡೆಮ್ಮೆ, ನೋಡಿ ಎಮ್ಮೆ ಹೆಂಗದ ಕಾಡೆಮ್ಮೆ,
ಏಯ್ ನಮ್ಮ
ಯಾರ ಮೇಯಕ್ಕೆ ಬಿಟ್ಟಾರಲ್ಲ.
ಹ್ಞೂ.